ಹೇಗಿದ್ದೀರಪ್ಪ ಹುಬ್ಬಳ್ಳಿ ಮಂದಿ? ಎಲ್ಲ ಚಲೋನಾ? ನಾವು ಮೊನ್ನೆ ಧಾರವಾಡಕ್ಕೆ ಹೋಗಿದ್ವಿ. ಸ್ವಲ್ಪ ಜಾಸ್ತಿ ಸೌಂಡ್ ಇತ್ತು, ಇವತ್ತು ಯಾಕೋ ಕಮ್ಮಿ ಅನ್ಸುತ್ತೆ. ಸ್ವಲ್ಪ ಜೋರ್ ಸೌಂಡ್ ಮಾಡ್ತೀರಾ? ಇದು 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 ಜಾಸ್ತಿ ಟೈಮ್ ತಗೊಳಲ್ಲ, ತುಂಬಾ ಜನ ಇದ್ದಾರೆ ಮಾತಾಡಕ್ಕೆ. ಮೊದಲನೇದಾಗಿ ಇಷ್ಟು ಜನ ಬಂದಿರೋದಕ್ಕೆ, ತುಂಬಾ ಸ್ಟೂಡೆಂಟ್ಸ್ ಬಂದಿದ್ದಾರೆ, ಎಲ್ಲರಿಗೂ ಹಿರಿಯರಿಂದ ಯಾರು ಚಿಕ್ಕವ್ರವರೆಗೂ ಯಾರ್ಯಾರು ಬಂದಿದ್ದಾರೆ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಸೊ ಫಸ್ಟು ಹೇಳ್ಬೇಕಂದ್ರೆ ಡೆವಿಲ್ ಸಿನಿಮಾ ರಿಲೀಸ್ ಆಗಿದೆ, ನೋಡಿದ್ರಾ? ನೋಡಿದ್ರಾ? ಈಗ ನೆಕ್ಸ್ಟ್ ನಮ್ಮ ಮಾರ್ಕ್ ಬರುತ್ತೆ, ಕಿಚ್ಚ ಸುದೀಪ್ ಸರ್ದು. ನಮ್ ಸಿನಿಮಾ ಜನವರಿ ಇಪ್ಪತ್ತ್ ಮೂರಕ್ಕೆ ಬರುತ್ತೆ. ಅದಾದ್ಮೇಲೆ ನಮ್ ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಬರುತ್ತೆ. ಇದೆಲ್ಲ ನಮ್ ಸಿನಿಮಾನೇ, ನಮ್ಮ ಕನ್ನಡ ಸಿನಿಮಾ. ಅವ್ರು ನೋಡಿದ್ರ ಇವ್ರು ನೋಡಿದ್ರ, ಅವ್ರು ನೋಡಿದ್ವಿ ಇವ್ರು ನೋಡಲ್ಲ ಅಂತ ಭೇದ ಭಾವ ಮಾಡಬೇಡಿ. ದಯವಿಟ್ಟು ಎಲ್ಲ ಸಿನಿಮಾನು ಬೆಳೆಸಿ, ನಮ್ಮ ಎಲ್ಲ ಕನ್ನಡ ಸಿನಿಮಾನ ಬೆಳೆಸಿ. ನನ್ನ ಸೀರಿಯಲ್ ಎಲ್ಲರೂ ನೋಡಿದಿರಲ್ವಾ? ಸೊ ಸೀರಿಯಲ್ ಇಂದ ಇಲ್ಲಿವರೆಗೂ ನೀವೇ ನನ್ನ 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 ತಟ್ಟಿ ಬೆನ್ ತಟ್ಟಿ ನನ್ನ ಸಪೋರ್ಟ್ ಮಾಡಿ ಪ್ರೋತ್ಸಾಹ ಮಾಡಿ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ. ನಮ್ಮ ಹಾರ್ಡ್ ವರ್ಕ್ ಇದ್ದೇ ಇರುತ್ತೆ, ಬಟ್ ಅದ್ರ ಅದಕ್ಕೆ ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಅದೇನಕ್ಕೂ ಉಪಯೋಗ ಬರಲ್ಲ. ಸೊ ಫಸ್ಟ್ thanks ನಿಮ್ಗಳಿಗೆ ಹೋಗಬೇಕು. ನನಗೆ ತುಂಬ ಹೆಮ್ಮೆ ಒಂದು ಸೀರಿಯಲಿಂದ ಬಂದು ಸಿನಿಮಾ ಮಾಡ್ತಿರೋದು. ಮೂರೇ ಸಿನಿಮಾ ಮಾಡಿದ್ರು ಕೂಡ ಆ ಖುಷಿ ನಂಗೆ ತುಂಬ ಇದೆ, ಅದಕ್ಕೆಲ್ಲ ಕಾರಣ ನೀವು. So thank you so much. ಒಂದೇ ಒಂದು ಹೇಳ್ತೀನಿ, ನಾವು ಇವಾಗಿನ ಯಂಗ್ಸ್ಟರ್ಸ್ ಬರ್ತಾ ಇರೋದು ಇಂಡಸ್ಟ್ರಿಗೆ, ದಯವಿಟ್ಟು ನೀವು ಹೇಗೆ ಸ್ಟಾರ್ ಸಿನಿಮಾನ ಸೆಲೆಬ್ರೇಟ್ ಮಾಡ್ತೀರಾ ಅದ್ರ ಐವತ್ತು ಪರ್ಸೆಂಟ್ ನಮ್ಮ ಸಿನಿಮಾನ ನೋಡಿ ಅಂತ ನಾನಿಲ್ಲಿ ಬೇಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಜನವರಿ ಇಪ್ಪತ್ತ್ ಮೂರಕ್ಕೆ ಕಲ್ಟ್ ನೋಡ್ತೀರಾ? ಅಯ್ಯೋ ಶಿವನೇ ಸಾಂಗ್ ಎಲ್ಲರಿಗೂ ಇಷ್ಟನಾ? ಓಕೆ, ಲಾಸ್ಟ್ ಒಂದೇ ಸತಿ ಜನವರಿ ಎಲ್ಲರೂ ಕಲ್ಟ್ ನೋಡ್ಲೇಬೇಕು. ಒಂದೇ ಸತಿ ಲಾಸ್ಟ್ ಆಗಿ ಸೌಂಡ್ ಮಾಡ್ಬಿಡ್ತೀರಾ, ಆಮೇಲೆ ಹೀರೋ ಮಾತಾಡ್ತಾರೆ. I love you Hubballi, thank you, thank you so much, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.